ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಮರಿ ಖರ್ಗೆ ಅವರು ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಿಯಾಂಕ ಅನ್ನೋದು ಒಂದು ಹೆಣ್ಣುಮಗಳ ಹೆಸರು ಅದು ಯಾವುದೇ ಕಾರಣಕ್ಕ ಅದು ಏನಕ್ಕೆ ಯಾರನ್ನ ಮೆಚ್ಚೋದಕ್ಕೋಸ್ಕರ ಅದು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಅವ್ರ ಮಗನಿಗೆ ಇಟ್ಟಿದ್ದಾರೆ ಗೊತ್ತಿಲ್ಲ ಅದು ಇಂದಿರಾ ಗಾಂಧಿ ಅವ್ರನ್ನ ಮತ್ತು ರಾಜೀವ್ ಗಾಂಧಿ ಅವ್ರನ್ನ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸೋದಕ್ಕೆ ಅವ್ರ ರಾಹುಲ್ ಅನ್ನ ಮತ್ತೆ ಪ್ರಿಯಾಂಕ್ ಅಂತ ಏನೇ ಸೀಟ್ ಕಂಡಿದ್ದರು ಅದನ್ನು ಹೆಸರು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಇಟ್ಟಿದ್ದಾರೆ ಏನಕ್ಕಂದ್ರೆ ಅವ್ರನ್ನ ಮೆಚ್ಚಿಸಿ ಅವ್ರ ತಂದೆಯವರು ಏಳು ಬಾರಿ ಶಾಸಕರಾದರು ಮೂರು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಉನ್ನತ ಉನ್ನತ ಸ್ಥಾನಗಳನ್ನು ಗೃಹ ಮಂತ್ರಿಗಳು ಬೇರೆ ಬೇರೆ ಲೋಕೋಪಯೋಗಿ ಕಂದಾಯ ಇಲಾಖೆ ಎಲ್ಲ ಅನುಭವಿಸಿ ಇವತ್ತು ನೂರು ವರ್ಷ ಇವರು ಗುಲ್ಬರ್ಗದಲ್ಲಿದ್ದು ಇವರು ಸಾವಿರಾರು ಕೋಟಿ ಹಣ ಮಾಡ್ಕೊಂಡು ಇವತ್ತು ಗುಲ್ಬರ್ಗದ ಪರಿಸ್ಥಿತಿ ನೋಡಿದಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿರೋ ರಸ್ತೆ ಗುಂಡಿಗಳು ಎಲ್ಲಿ ನೋಡಿದ್ರೂ ಬಾಳೆಹಂತಿಗಳು ಸಹಾಯ ಅಂಥವುದು ಎಲ್ಲಿ ನೋಡಿದ್ರೆ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ನೀವು ಸಂಬಳ ಕೊಡ್ದಿರ ಅವರು ಆತ್ಮಹತ್ಯೆ ಮಾಡ್ಕೊತಾ ಇರ್ತಕ್ಕಂಥದ್ದು ಗ್ರಂಥಾಲಯದಲ್ಲಿರ್ತಕ್ಕಂಥ ಸಹಾಯಕ್ಕೆ ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ ಡೆತ್ ನೋಟ್ ಬಂದ್ಬಿಟ್ಟು ಸತ್ತಿರತಕ್ಕಂಥದ್ದು ಮತ್ತು ನಿಮ್ಮ ಪ್ರಿಯಾಂಕರಿಗೆ ಅವ್ರು ಏನು ಐ ಟಿ ಬಿ ಟಿ ಕಂಪ್ನಿಯಲ್ಲಿ ಕೆಲಸ ಮಾ ಮಂತ್ರಿಗಳಾಗಿದ್ದಾರೆ ಐ ಟಿ ಬಿ ಟಿ ಕಂಪ್ನಿಯಲ್ಲಿ ನೀವು ಯಾವ ರೀತಿ ಮೂಲಸೌಕರ್ಯ ಕೊಟ್ಟರೆ ಐ ಟಿ ಬಿ ಟಿ ಕಂಪ್ನಿಗಳು ಹೊರ ರಾಷ್ಟ್ರಗಳಿಂದ ಕರ್ನಾಟಕಕ್ಕೆ ಬರ್ತದೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಇವತ್ತು ಸುಮಾರು ಮೂವತ್ತು ಸಾವಿರ ಯುವಕರಿಗೆ ಕೆಲಸ ಕೊಡ್ತಾ ಇರ್ತಕ್ಕಂಥ ಒಂದು ಕಂಪ್ನಿ ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯವ್ರ ಸರ್ಕಾರ ಇಂಥ ನಾಲಾಯಕ್ ಪ್ರಿಯಾಂಕ್ ಅವರು ಇವತ್ತು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಹೇಳಿ ಹೋಗ್ತಾ ಇದ್ದಾರೆ ಇವರು ಓದಿರ್ತಕ್ಕಂಥ ಒಂದು ನಾಲ್ಕನೇ ಕ್ಲಾಸ್ ಅಂತ ಹೇಳಿ ಎಲ್ಲ ಅಲ್ಲಿ ಗುಲ್ಬರ್ಗದಲ್ಲಿರ್ತಕ್ಕಂಥವರೆಲ್ಲ ಹೇಳ್ತಾರೆ ಬೇಗ ಸರ್ಟಿಫಿಕೇಟ್ಗಳು ಮಾಡ್ಕೊಂಡು ಓಡಾಡ್ತಾ ಇದ್ದಾರಂತೆ ಪ್ರಿಯಾಂಕಾ ಖರ್ಗವ್ರಿಗೆ ನಾನು ಹೇಳ್ತೀನಿ ನಿಮಗೆ ಸ್ವಲ್ಪ ಆದರೂ ಜ್ಞಾನ ಇದೆಯಾ ಎಜುಕೇಷನ್ ಬಗ್ಗೆ ನಿಮ್ಗೆ ಏನಾದರೂ ಜ್ಞಾನ ಇದೆಯಾ ಇವತ್ತು ನೀವು ಆರ್ ಎಸ್ ಎಸ್ನ ಬೈಯೋದು ಬಿ ಜೆ ಪಿನ ಬೈಯೋದು ಬಿಟ್ಟರೆ ನೀವು ಡೆವಲಪ್ಮೆಂಟ್ ಕೆಲಸ ಏನು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಏನೇನು ಕೆಲಸಗಳು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಸಬ್ ಇನ್ಸ್ಪೆಕ್ಟ್ರು ನೇಮಕಾತಿಯಲ್ಲಿ ನಿಮ್ಮದು ಏನು ಪಾತ್ರ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ರಾಜಕಾರಣಕ್ಕೆ ನಾಲಾಯಕ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಆರ್ ಎಸ್ ಎಸ್ ತಂಟೆಗೆ ಬಂದರೆ ನೀವಾಗಲಿ ಯಾರೇ ಆಗಲಿ ಆ ಸಂತೋಷ್ಲಾಡಿರ್ಬೋದು ಆದ್ದೂ ಒಂಥರ ಬಪ್ಪನ್ ಥರ ಮಾತಾಡ್ತಾನೆ ನಾವು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಇರ್ತಕ್ಕಂಥ ಏನು ಕಾರ್ಮಿಕರು ಕಿಟ್ಟಿದೆ ಅದು ಬೆಲೆ ಒಂದು ಎರಡು ಸಾವಿರದ ಆರ್ನೂರಕ್ಕೆ ನೀವು ಅದನ್ನು ಕಾರ್ಮಿಕರಿಗೆ ಕೊಡೋದಕ್ಕೆ ನೀವು ಹಂಚಿದ್ದೀರಿ ಅದ್ರ ಮೇಲೆ ಒಂದ್ರ ಮೇಲೇ ಕನಿಷ್ಠ ಪಕ್ಷ ಎರಡು ಸಾವಿರ ರೂಪಾಯಿ ರೈಸ್ ಮಾಡಿ ಅದರಲ್ಲೂ ಹಣ ಲಭ್ತಾಯಿಸೋ ಕೆಲಸಗಳನ್ನು ಇವತ್ತು ಮಾಡಿಕೊಂಡು ಇವತ್ತು ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ವೈಫಲ್ಯ ಗುಂಡಿ ಬಿದ್ದ ರಸ್ತೆಗಳು ಕುಡಿಯ ನೀರಿನ ಸಮಸ್ಯೆ ಕಾಂಗ್ರೆಸ್ನ ಗೂಂಡಗಳ ಉಪಟಳ ಎಲ್ಲಿ ನೋಡಿ ಡ್ರಗ್ಸ್ ಮಾಫಿಯಾ ರೈತರ ಆತ್ಮಹತ್ಯೆಗಳು ಪ್ರವಾಹ ಮತ್ತು ಬೆಳೆ ಗುಲ್ಬರ್ಗದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಕೊನೆ ಸ್ಥಾನ ಫಲಿತಾಂಶದಲ್ಲಿ ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಮಾನಭಂಗ ಕೊಲೆಗಳು ಇವೆಲ್ಲ ನಡೀತಾ ಇದ್ರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಕೆಲಸ ನಡೀತಾ ಇಲ್ಲ ಇದನ್ನ ಅದಕ್ಕೋಸ್ಕರ ನೀವೇನು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಅಂತೇಳಿ ಬಂದಿದಿರಿ ಆರ್ ಎಸ್ ಎಸ್ ತಂಟೆಗೆ ಬಂದರೆ ನೀವು ಸುಟ್ಟು ಭಸ್ಮ ಆಗಿಬಿಡ್ತೀರಿ ಅವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ ನಿಮ್ಮ ಸಚಿವರಾದಂಥ ಸಂತೋಷ್ ಲಾಡು ಪ್ರಿಯಾಂಕ್ ಖರ್ಗೆ ಅವರು ಇವರಿಗೆ ಸರಿಯಾದಂಥ ಬುದ್ಧಿ ಹೇಳಿ ನ್ಯಾಯವಾಗಿ ನಡ್ಕೊಳ್ಳ್ದೇ ಹೋದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಆರ್ ಎಸ್ ಎಸ್ನ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಯಂ ನಿಮ್ಗೆ ತಪ್ಪ ತಕ್ಕ ಪಾಠ ಕಲಿಸ್ತಾನೆ ನಾವೆಲ್ಲನು ಹೋಗಿ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿಲ್ಲ ನಾವು ಎಲ್ಲೂ ಬಂದು ಬೋಲ್ ಸ್ಟೇಷನ್ ಮೇಲೆ ಅಲ್ಲೇ ಮಾಡಿಲ್ಲ ಪೊಲೀಸವ್ರ ಮೇಲೆ ಅಲ್ಲೇ ಮಾಡಿಲ್ಲ ಪೋಲ್ ಸ್ಟೇಷನ್ ಬೆಂಕಿ ಕಕ್ಕೋಗಿಲ್ಲ ಉಗ್ರಗಾಮಿಗಳು ನಮ್ಮ ಬ್ರದರ್ಸ್ ಅಂತ ಹೇಳಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ಇವತ್ತು ಪ್ರಚಾರ ಮಾಡ್ತಾ ಇರ್ತಕ್ಕಂಥ ದೇಶಭಕ್ತಿಯಲ್ಲಿ ತೊಡಗಿರ್ತಕ್ಕಂಥ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥ ನೀವು ಎಷ್ಟು ಮಾತ್ರ ನೀವು ನಾಯಕರೋ ಅಂತ ಹೇಳ್ಬಿಟ್ಟು ಹೇಳಿ ಸಾರ್ವಜನಿಕರು ಇವತ್ತು ಮಾತಾಡ್ತಾ ಇದ್ದಾರೆ ಇವತ್ತು ಸರ್ಕಾರಿ ಉದ್ಯೋಗಿಗಳಾಗಿರ್ತಕ್ಕಂಥವ್ರು ಅದು ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಆಗಿರ್ಬೋದು ಇಷ್ಟ ಇರುತ್ತೆ ಆರ್ ಎಸ್ ಎಸ್ ಅಲ್ಲಿ ಹೋಗ್ತಾರೆ ಇಷ್ಟ ಇರುತ್ತೆ ಕಾಂಗ್ರೆಸ್ ಅಲ್ಲಿಗೂ ಸಪೋರ್ಟ್ ಮಾಡ್ತಾರೆ ಅಂತವ್ರು ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಹೇಳ್ತಾ ಇದೀರಲ್ಲ ಸಿದ್ದರಾಮಯ್ಯನವರೇ ಪ್ರಿಯಾಂಕ್ ಅವರೇ ಸಂತೋಷ್ ಲಾಡ್ ಅವರೇ ನಾನ್ ನಿಮ್ಗೆ ಹೇಳೋದು ಇಷ್ಟೇ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಇವತ್ತು ನೀವೇನಾದ್ರು ಇದೇ ಮಾತುಗಳನ್ನ ಯು ಪಿ ಅಲ್ಲಿ ನಮ್ಮ ಯೋಗಿ ಆದಿತ್ಯನಾಥ್ ಅವ್ರ ಏನ್ ಸಿಎಂ ಆಗಿದ್ರೆ ಆ ಜಾಗದಲ್ಲಿ ಹೇಳಿದ್ರೆ ನೀವು ಇಷ್ಟೊಳಗಡೆ ಇಷ್ಟೊತ್ತಿಗಾಗಲೇ ನೀವು ಜೈಲಲ್ಲಿ ಇರ್ತಾ ಇದ್ರಿ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಿಮಗೆ ಜೈಲಿಗೆ ಹಾಕೋಂತ ದಿನಗಳ ಹತ್ತಿರನೇ ಬರ್ತಾ ಇದೆ ಆರ್ ಎಸ್ ಎಸ್ ತಂಟೆಗೆ ಬಂದರೆ ಸುಟ್ಟು ಭಸ್ಮ ಆಗ್ತೀರಿ ನೀವು ಅದಕ್ಕೋಸ್ಕರ ನಾನು ಒಬ್ಬ ಸ್ವಯಂ ಸೇವಕನಾಗಿ ನಾನು ಈ ದೇಶ ಸೇವೆ ಮಾಡೋದಕ್ಕೆ ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದೀನಿ ಆಗಿದ್ದೀನಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಭಕ್ತರ ಪರವಾಗಿ ನೀವು ನಿಲ್ಲಬೇಕೇ ವಿನಃ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ ಪರವಾಗಿ ನೀವಿದ್ದು ಇವತ್ತು ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ನಿಮ್ಮ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೋಸ್ಕರ ವಿನಃ ನಿಮ್ಮ ಹೈಕಮಾಂಡ್ನ ಮೆಚ್ಚೋದಕ್ಕೆ ವಿನಃ ಮತ್ತೆ ಒಂದು ಕಮ್ಯುನಿಟಿಯನ್ನು ಮೆಚ್ಚಿ ಅವ್ರನ್ನ ಓಟ್ಗಳು ಹಾಕ್ಸ್ಕೊಳ್ಳೋದಕ್ಕೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ ನೀವು ಆರ್ ಎಸ್ ಎಸ್ ತಂಟೆಗೆ ಬಂದರೆ ಸುಟ್ಟು ಭಸ್ ಭಸ್ಮಾ ಆಗ್ಬಿಡ್ತೀರಿ ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಡೆಯೂ ಯಾರ್ಯಾರು ಈ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಿರೋ ನೀವು ಎಲ್ಲೇ ಕಾರ್ಯಕ್ರಮಗಳನ್ನು ನಮ್ಕಂಡ್ರೇ ನಮ್ಮ ಆರ್ ಎಸ್ ಎಸ್ ಸಂಘಟನೆಯವರು ಒಂದು ಸೂಚನೆ ಕೊಡಲಿ ಅಂತೇಳಿ ಇಡೀ ದೇಶಭಕ್ತ ಭಕ್ತರು ಇದ್ರಿ ಈ ಸಚಿವರುಗಳಿಗೆಲ್ಲ ಗೆರವು ಮಾಡೋದ್ರ ಮುಖಾಂತರ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮನ್ನು ಆಗಿ ಮನೆ ಕಳಿಸೋಂಥ ಕೆಲಸ ನಾವು ಮಾಡ್ತೀವಿ